ಪ್ರತಿ ರಾಹುಗಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಆಗ್ತದೆ ಅಂದ್ರೆ ಪ್ರತಿ ಶುಕ್ರವಾರ ರಾಹುಗಾಲದಲ್ಲಿ ಅಭಿಷೇಕ ಮಾಡಿದ ನೀರ್ನ ವಿಜಯಕಾಳಿ ಅಮ್ಮನವ್ರನ್ನ ಇಟ್ಟು ತೀರ್ಥ ಸ್ನಾನ ಮಾಡುವಂತದ್ದು ಇರುತ್ತೆ. ಯಾಕೆಂದ್ರೆ ನವಧಾನ್ಯದಲ್ಲಿ ಅಭಿಷೇಕ ಅಂದ್ರೆ ನವಗ್ರಹಗಳು ಶಾಂತಿ ಆಗ್ತಿಲ್ಲ, ಅಥವಾ ನವಗ್ರಹಗಳು ಎಲ್ಲೇ ಹೋದ್ರು ಕೂಡ ದರ್ಶನ ಮಾಡಿದ್ರು ಕೂಡ ಪರಿಹಾರ ಸಿಗ್ತಿಲ್ಲ, ಸ್ವಾಮಿ ಶನಿ ಶಾಂತಿ ಮಾಡಿಸಿದ್ರು ಕೂಡ ನಮಗೆ ಪರಿಹಾರ ಆಗಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಪ್ರತಿ ಶುಕ್ರವಾರದಲ್ಲಿ ಮೂರ್ ಶುಕ್ರವಾರ ಅಥವಾ ಐದು ಶುಕ್ರವಾರ ಬಂದ್ರೆ ನಿಮ್ಗೆ ಯಾವ ದೋಷ ಇದೆ ಆ ದೋಷ ನೀವು ಮನ್ಸಲ್ಲಿ ಅನ್ಕೊಂಡು ವಿಜಯಕಾಳಿ ಅಮ್ಮನವ್ರನ್ನ ಪಂಚಲೋಹದ ವಿಗ್ರಹನ ತಲೆ ಮೇಲೆ ಇಟ್ಟಾಗ ನೀವು ಸಂಕಲ್ಪ ಮಾಡಿ ನೀರ್ ಹಾಕ್ಸಿದ್ರೆ ಖಂಡಿತ ಫಲ ಸಿಗುತ್ತೆ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಹುಣ್ಣಿಮೆ ಬೆಳಿಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆದ್ರೆ ಹತ್ತು ಗಂಟೆ ಒಂಬತ್ತು ಗಂಟೆ ಐತಿ, ಇವಾಗ ಹತ್ತು ಗಂಟೆ ಮಾಡ್ಬಿಟ್ಟಿದ್ರಿ ನೀವೇ. ಯಾಕೆಂದ್ರೆ ತುಂಬಾ ದೂರದಿಂದ ಬರ್ತಾ ಇದೀವಿ, ತುಂಬಾ ದೂರದಿಂದ ಬರ್ತಾ ಇದೀವಿ ಅಂತ ಹೇಳಿ. ಪ್ರತಿ ಅಮಾವಾಸ್ಯೆ ಮೇಲೆ ಬೆಳಿಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಬಂದ್ರೆ ತೀರ್ಥ ಸ್ನಾನ ಸಿರುತ್ತೆ. ಆ ದಿನ ಯಾವ ದಿನ ಬಿದ್ರು ಕೂಡ ಶ್ರೀಚಕ್ರನ ತಲೆ ಮೇಲೆ ಇಟ್ಟು ಹಾಕ್ಸುವಂತದ್ದಿರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಲೆ ಶ್ರೀಚಕ್ರ ಅಮ್ಮನವ್ರನ್ನ ದೇವ್ರನ್ನ ಇಟ್ಟು ಹಾಕೋದು ಶುಕ್ರವಾರ ಒಂದೇ ದಿನ. ಅಮಾವಾಸ್ಯೆ ಹುಣ್ಣಿಮೆ ಶುಕ್ರವಾರದಲ್ಲಿ ಮಾತ್ರ ತೀರ್ಥ ಸ್ನಾನ ಸಿಗೋದು, ಎಲ್ಲಾ ದಿನದಲ್ಲೂ ಸಿಗಲ್ಲ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲಿಂದನೂ ಬಂದು ನಮ್ಗೇನು ಗೊತ್ತಾಗ್ಲಿಲ್ಲ ಸ್ವಾಮಿ, ಆ ಜನ ರಶ್ ಇದ್ರು, ನೀವು ಪಾಪ ಓಡಾಡೋದ್ ನೋಡಿ ನಾವೇನೋ ಕೇಳ್ಬೇಕು ಅಂತ ಬಂದು ನಮ್ ತಲೆಯಲ್ಲಿ ಮರ್ತೋಯ್ತು, ಮನೆಗೆ ಹೋದ್ಮೇಲೆ ನೆನ್ಪಾಯ್ತು ಸ್ವಾಮಿ ಅಂತ ಹೇಳಿ ಮತ್ತೆ ತಿರುಗಿ ಇನ್ನೊಂದ್ ತರ ಯೋಚನೆ ಮಾಡುವಂತದ್ ಬೇಡ. ದಯವಿಟ್ಟು ನಾನು ಹೇಳೋದನ್ನ ಗಮನವಿಟ್ಟು ಕೇಳ್ಬೇಕು ನೀವು. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ತಾಳ್ಮೆ ಸಹನೆ ಇಂಪಾರ್ಟೆಂಟ್ ಅಂತೆ. ಕ್ಷೇತ್ರಕ್ಕೆ ಬಂದಾಗ ಭಕ್ತಿ ಇಂಪಾರ್ಟೆಂಟ್. ಯಾವಾಗ್ಲೂ ನಂಬಿಕೆ ಮೇಲೆ ಎಲ್ಲ ನಡೆಯೋದು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಪ್ರತಿ ಶುಕ್ರವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಲಿ ಪಂಚಗವ್ಯ ದೀಪನ ದೀಪಾರತಿ ಮಾಡೋದ್ರಿಂದ ನಿಮ್ಮ ಏನ್ ಕೆಲಸಗಳು, ನಿಮ್ಮ ಮನಸ್ಸಲ್ಲಿ ಏನೇನ್ ಇರುತ್ತೋ ಆಲೋಚನೆಗಳು ಆ ದೂರ ಆಗ್ಲಿ ಅಂತೇಳಿ ದೇವರ ಮುಂದೆ ನಿಂತು ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಪಂಚಗವ್ಯ ದೀಪನ ಐದು ಶುಕ್ರವಾರ ಅಥವಾ ಐದು ಅಮಾವಾಸ್ಯೆ ಐದು ಹುಣ್ಣಿಮೆಗೆ ಬಂದು ನಿಮ್ಗೆ ಏನಾಗ್ಬೇಕು ಅದನ್ನ ದೇವ್ರ ಮುಂದೆ ನಿಂತು ಕೇಳಿದ್ರೆ ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಅಂದ್ರೆ ಜಯವನ್ನ ಹಿಡಿದಿಟ್ಕೊಂಡಿರೋಳ ಅಂತೇಳಿ ಇನ್ನೊಂದು ಅರ್ಥ. ಚಕೋತ ಗಿಡನ ಈಶಾನ್ಯದಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಬೀಜಾಕ್ಷರಿ ಮಂತ್ರ ಅದರಲ್ಲೇ ಕೂಡ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ. ಬಸವವಾಣಿ ಮತ್ತೆ ಉಲ್ಕೆರೆ ಕಪ್ಲು ಬಸವಣ್ಣ ವಿಜಯಕಾಳಿ ಮಹಾಸಂಸ್ಥಾನ ಮಠ ಅಂತ ಯೂಟ್ಯೂಬ್ ಅಲ್ಲಿ ಹೊಡೆದ್ರೆ ನಿಮ್ಗೆ ಅದರಲ್ಲಿ ಎಪಿಸೋಡ್ ಅದ್ರದ್ದೇ ಹೇಳಿದೀನಿ. ಇದನ್ನ ದಯವಿಟ್ಟು ಗಮನವಿಟ್ಟು ಕೇಳ್ಕೊಂಡು ಚಕೋತ ಗಿಡನ ಇಟ್ಟು ಪೂಜೆ ಮಾಡೋದ್ರಿಂದ ಏನೆಲ್ಲ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿರ್ತೀನಿ. ಆರ್ಥಿಕ ಸಮಸ್ಯೆ ಪರಿಹಾರ ಸಿಕ್ಕಿಲ್ಲ ಸ್ವಾಮಿ, ದುಡ್ಡು ನಿಲ್ತಿಲ್ಲ, ಹಣಕಾಸಲ್ಲಿ ಮುಗ್ಗಟ್ಟು ಅನ್ನೋಂಥವ್ರಿಗೆ ಒಂದು ವೈಟ್ ಬಟ್ಟೆ, ಒಂದು ಕರ್ಚಿಪ್, ಒಂದ್ ಮೀಟರ್ ಕರ್ಚಿಪ್ನ ವೈಟ್ ಬಟ್ಟೆನ ಹಳದಿ ಮಾಡಿ ಒಂದು ಇಡೀ ಉಪ್ಪು, ಮುಷ್ಟಿಡಿ ಉಪ್ಪು, ಒಂದು ಬಟ್ಲಡಿಕೆ, ಒಂದು ಎಲೆ ಐದು ಲವಂಗ, ಐದು ಏಲಕ್ಕಿ, ಕಾಲ್ ಗೆಜ್ಜೆ ಆದ್ರೂ ಸರಿ, ಬೆಳ್ಳಿ ಕಾಯಿನಾದ್ರೂ ಸರಿ, ಅಥವಾ ಮೂಗುತಿ ಆದ್ರೂ ಸರಿ, ಒಳಗಡೆ ಗಂಟನ್ನ ಹಾಕಿ ಆಹಾಲಯ ಮಹಾಲಯ ಸರ್ವ ಯಂತ್ರ ದೋಷ ನಿವಾರಣಾಯ ಅಂತೇಳಿ ಒಂಬತ್ ಸಾರಿ ಈ ಮಂತ್ರ ಹೇಳೋದ್ರ ಜೊತೆಗೆ ವಿಜಯಕಾಳಿ ಅಮ್ಮನವ್ರ ಹೆಸರು ಹೇಳಿ, ನಿಮ್ಮ ಮನೆಯವ್ರ ಹೆಸರು ಹೇಳಿ ಸಂಕಲ್ಪ ಮಾಡಿ ಮನೆಯಲ್ಲಿ ಮೇನ್ ಬಾಗಿಲಲ್ಲಿ ಕಟ್ಟಿದ್ರೆ ನಿಮಗೆ ಪ್ರತಿ ಅಮಾವಾಸ್ಯೆಯಲ್ಲಿ ಮಾಡಿದ್ರೆ ಅಮಾವಾಸ್ಯೆಗೆ ಮಾಡಬೇಕು, ಹುಣ್ಣಿಮೆಗೆ ಮಾಡೋರು ಹುಣ್ಣಿಮೆಗೆ ಮಾಡಬೇಕು. ಪ್ರತಿ ಬಟ್ಟೆ ಮತ್ತೆ ಗೆಜ್ಜೆ ಅದೇ ಇರ್ಬೇಕು, ಇನ್ ಎಲ್ಲಾ ವಸ್ತುಗಳು ಚೇಂಜ್ ಆಗ್ಬೇಕು. ಅದನ್ನ ಮಾಡಿ ಒಂದ್ ಐದ್ ತಿಂಗಳು ಅಥವಾ ಒಂಬತ್ ತಿಂಗಳಿಗೆ ಇದು ನಿಮ್ದೇ ಕ್ಷೇತ್ರ, ಇದು ನಮ್ದಲ್ಲ. ನಾವ್ ಯಾವ್ದು ತಕೋಗ್ಬೇಕಾದ್ರೆ ಏನೂ ತಗೊಬರಲ್ಲ, ಹೋಗ್ಬೇಕಾದ್ರೆ ಏನೂ ತಗೊಂಡ್ ಹೋಗಲ್ವಂತೆ, ಬರ್ಬೇಕಾದ್ರೆ ಏನೂ ತಗೊಬರಲ್ಲ. ಅದಕ್ಕೆ ಹನ್ನೆರಡು ಲೈನ್ ಬರ್ದಿದ್ದೀನಿ, ಅದನ್ನ ಪ್ರತಿಯೊಬ್ರು ಓದ್ಲಿ ಅಂತಾನೆ ಮುಂದೆ ಹಾಕಿರ್ತೀನಿ. ಸಹನೆ ನಿಮ್ಮದಾದರೆ ಸಕಲವೂ ನಿಮ್ಮದೇ, ವಿನಯ ನಿಮ್ಮದಾದರೆ ವಿಜಯವೂ ನಿಮ್ಮದೇ ಅಂತ ತಾಳ್ಮೆಯಿಂದ ಇದ್ದು ಕೇಳಿ ನೀವೇನು ಈ ಕೆಲಸ ಹೇಳಿದಿನೋ ಅದನ್ನ ಮಾಡಿ. ದಯವಿಟ್ಟು ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತತೆ. ಮತ್ತೆ ಮಕ್ಕಳ ವಿದ್ಯಾಭ್ಯಾಸ ಓದ್ತಿಲ್ಲ ಅನ್ನೋಂಥವ್ರಿಗೆ ಗರಿಕೆ ನೀರು, ಒಂದ್ ತಾಮ್ರದ ಚಂಬು ಅಥವಾ ತಾಮ್ರದ ಗ್ಲಾಸಲ್ಲಿ ಗರಿಕೆನ ನೀರಲ್ಲಿ ನೆನೆ ಇಟ್ಟು ಆ ಗರಿಕೆ ನೀರನ್ನ ಕುಡಿಸೋದ್ರ ಜೊತೆಗೆ ದಾಳಿಂಬೆ ಹೆಚ್ಚಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಬರ್ತಿಲ್ಲ ಓದ್ತಿಲ್ಲ ಅನ್ನೋಂಥವ್ರಿಗೆ ದಾಳಿಂಬೆ ಹಣ್ಣು ತಿನ್ಸೋದ್ರ ಜೊತೆಗೆ ಬಾದಾಮಿನ ತಿನ್ಸಿ ಖಂಡಿತ ಮೆಮೊರಿ ಪವರ್ ಹೆಚ್ಚಾಗ್ತತೆ. ಮತ್ತೆ ಬುದ್ಧಿಶಕ್ತಿ ತಾನಾಗ್ ತಾನೇ ಇಂಪ್ರೂವ್ಮೆಂಟ್ ಆಗುವಂತದಿರುತ್ತೆ. ಒಂದೆಲಗ ಸೊಪ್ಪು ಕೇಳಿರ್ತೀರಿ ಎಲ್ರಿಗೂ ಕೂಡ, ಹಳೊಬ್ರು ಮನೇಲಿ ಯಾರು ಇರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ಹೆಣ್ಮಕ್ಳು ಏಜ್ ಆಗಿರುವಂತವ್ರಿಗೆ, ತಾಯಂದಿರಿಗೆ, ಅಕ್ಕಂದಿರಿಗೆ ಗೊತ್ತಿರುತ್ತೆ. ಒಂದೆಲಗ ಸೊಪ್ಪು ಎಷ್ಟು ನಾ ಮಕ್ಳು ಯೂಸ್ ಮಾಡ್ತೀರೋ ಅಷ್ಟೇ ನಿಮ್ ಮಕ್ಳು ಬುದ್ಧಿ ಚುರುಕಾಗ್ತತೆ. ಮತ್ತೆ ತುಂಬಾ ಓದ್ಬೇಕು ಅನ್ನೋ ಆಸಕ್ತಿ ಕೂಡ ಈ ಕೆಲವ್ರಿಗೆ ಆಕ್ಳಿಗೆ ಜಾಸ್ತಿ ಆಗ್ತತೆ. ಓದ್ ಮುಂದೆ ಕೂತ್ಕೊಂಡು ಇಡ್ಕೆ ಮರವು ಜಾಸ್ತಿ ಆಗ್ತತೆ, ಮಕ್ಳು ಚುರುಕಾಗ್ತಿಲ್ಲ. ಎದುರುಗಡೆ ಮಕ್ಳು ನೋಡು ಹಂಡ್ರೆಡ್ ಹಂಡ್ರೆಡ್ ತಗೊಂಡೈತೆ, ನೀನ್ ಓದ್ತಿಲ್ಲ ಅಂತ ಹೊಡಿಯೋದು, ಇದನ್ನ ಬಿಟ್ಬಿಡಿ. ಯಾಕೆಂದ್ರೆ ಆ ಮಟ್ಟಕ್ಕೆ ನಮ್ಮ ಮಕ್ಳು ಬರ್ಲಿ ಅಂತ ನಾವು ಪ್ರಯತ್ನ ಪಟ್ರೆ ಖಂಡಿತ ಬಂದೇ ಬರ್ತವೆ. ಇದನ್ನ ನಿಮ್ ತಲೆಯಲ್ಲಿ ಇಟ್ಕೊಂಡು ಈ ಕೆಲಸ ದಯವಿಟ್ಟು ಪ್ರತಿಯೊಬ್ರು ಕೂಡ ಮಾಡಿ. ಈ ಎರಡೂ ಕೂಡ ಮಾಡಿ ನಿಮ್ಗೆ ಪರಿಹಾರ ಅನ್ನೋದು ಅಲ್ಲೇ ಸಿಗುತ್ತೆ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಅವೆರಡು ನಂಬರ್ ನಮ್ದೇ ಇರುತ್ತೆ. ನೀವು ಪ್ರತಿ ಟೈಮ್ ಕರೆ ಮಾಡಿದಾಗೆಲ್ಲ ಫೋನ್ ಎತ್ ಮಾತಾಡಲ್ಲ, ಫೋನ್ ಎತ್ ಮಾತಾಡಲ್ಲ, ನಾನು ಪ್ರತಿಯೊಬ್ಬರಿಗೂ ಸಿಗ್ತೀನಿ, ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಬುಧವಾರ ಗುರುವಾರ ಎರಡು ದಿನ ಬಿಟ್ರೆ ಇನ್ ಪ್ರತಿ ಐದು ದಿನದಲ್ಲೂ ಕೂಡ ಮಠದಲ್ಲೇ ಇರುವಂತದ್ದಿರುತ್ತೆ. ಬೆಳಿಗ್ಗೆ ಏಳು ಗಂಟೆಗೆ ಬಂದ್ರೆ ಸಂಜೆ ನಾಲ್ಕು ಗಂಟೆಗೂ ಇಲ್ಲೇ ಇದ್ದು ನಿಮ್ ಎಲ್ರಿಗೂ ಏನೇನ್ ಸಮಸ್ಯೆ ಇದೆ ಆ ಸಮಸ್ಯೆಗೆ ಪ್ರತಿಯೊಬ್ಬರಿಗೂ ಉತ್ತರ ಸಿಗುವಂತದ್ದಾಗ್ತತೆ. ಪ್ರತ್ಯಂಗಿರ ಹೋಮಕ್ಕೆ ಇವತ್ತು ಕೆಲವರು ನಾನು ಹೇಳಿರುವಂತದ್ನ ಪಾಲನೆ ಮಾಡ್ತವ್ರೆ, ಕೆಲವರು ಇನ್ನೂ ಕೂಡ ಅರ್ಥ ಆಗ್ತಿಲ್ಲ ಪಾಪ. ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ ಅಣ್ಣಂದಿರಿಗೆ ಅಕ್ಕಂದಿರಿಗೆ, ಮೂರಡಿ ಉಪ್ಪು ಅಂದ್ರೆ ಮುಷ್ಟಡಿ ಉಪ್ಪು, ಐದು ಅರಳಿ ಅಂದ್ರೆ ಐದೇ ತರಬೇಕು, ಒಂಬತ್ತು ತರದು ಹದ್ನಾಲ್ಕು ತರದು. ಮತ್ತೆ ಒಂದ್ ಹತ್ತು ನಿಮಿಷ ಘಾಟ್ ಬರ್ತಿತ್ತು, ಮನೆಯಿಂದ ಮೆಣಸಿಗೆ ತಂದಾಕ್ಬಿಡಿ ಅಂತ ನಿಮ್ ಕೈ ಮುಗಿದು ಕೇಳ್ತಿರ್ತೀನಿ. ನೀವು ಪ್ರತಿ ಸರಿ ಅದನ್ನೇ ಮಾಡ್ತಿರ್ತೀರಿ. ಯಾಕೆಂದ್ರೆ ಅಂಟು ಮೈಲ್ಗೆ ಮಡಿ ಅದೇನಾರ ಆದಾಗ ಬಸ್ ಸ್ಟ್ಯಾಂಡ್ ಇಂದ ನಾನೇನೋ ಗಿಡ ನೆಟ್ಟು ನಾನೇನೋ ತರಲ್ಲ, ನಾನು ಅಂಗಡಿಯಿಂದ ತಂದೆ ನಿಮಗ್ ಕೊಡೋದ್ ಮೆಣಸಿನಕಾಯಿನ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಎರಡ್ ನಿಮಿಷ ನೀವೇನೋ ಹಾಕ್ಬಿಟ್ಟು ಸೈಡ್ ಹೊಂಟೋಗ್ತೀರಿ, ಒಂದಿಷ್ಟು ಉಪ್ಪಿನ ಜೊತೆಗೆ ಎರಡ್ ಮೆಣಸಿನಕಾಯಿ ಮಧ್ಯದಲ್ಲಿ ಹಾಕ್ಬಿಟ್ಟು ಒಂದ್ ಮೆಣಸಿನಕಾಯಿ ಹಾಕಿದ್ರೆ ಎಷ್ಟು ಘಾಟ್ ಬರುತ್ತೆ. ನಾನು ಸುರಿತಾ ಇದ್ರು ಕುಂಟಲ್ ಗಟ್ಲೆ ಮೆಣಸಿನಕಾಯಿ ಸುರಿದ್ರು ಘಾಟ್ ಬರಲ್ಲ. ಕಾರಣ ಏನು?
ಮನೆಯಲ್ಲಿ ಅಂಟು ಮುಟ್ಟು ಮೈಲಿಗೆ ಮಡಿ ಆಗಿದ್ದು ಆ ಜಾಗದಿಂದ ಏನಾರ ತಂದ್ರೆ ಅವೆಲ್ಲ ವ್ಯತ್ಯಾಸ ಆಗ್ತತೆ, ಅದಕ್ಕೋಸ್ಕರನೇ ತರಬೇಡಿ ಅಂತ ಹೇಳೋದು. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಂಡು ತಾಳ್ಮೆಯಿಂದ ಈ ಏನು ನಿಮ್ಗೆ ಏನಾಗ್ಬೇಕು ಅದನ್ನ ಐದು ಅರಳಿ ಎಲೆ ಮೇಲೆ ಬರೆದು ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೆ ಹನ್ನೆರಡರಿಂದ ಒಂದೂವರೆ ಒಳಗಡೆ ಆಗ್ತತೆ ಹೋಮ. ಆ ಹೋಮಕ್ಕೆ ಬಂದಾಗ ಮೂರಡಿ ಉಪ್ಪು ಮುಷ್ಟಿಡಿ ಮನೆಯಿಂದ ತರಬೇಕು. ಒಬ್ಬಣ್ಣ ಒಂದ್ ಪ್ಯಾಕೆಟ್ ತಂದ್ಬಿಟ್ಟು ಇಲ್ಲೇ ಅಂಗಡಿಲಿ ತಕೊಂಡ ಕಾರಣ ನಾನು ಮರ್ತೋದೆ ಅಂತ ಹೇಳಿದ್ರು. ಅದಾಗ್ಬಾರ್ದು. ಯಾಕೆಂದ್ರೆ ಮನೆಯಿಂದ ಮುಖ್ಯ ದ್ವಾರ ಏನ್ ತಾಯಿ ಬಾಗ್ಲು ಅಂತ ಏನ್ ಹೇಳ್ತೀರೋ ಆ ಬಾಗ್ಲಲ್ಲಿ ನಿವರಿಸಿ ಒಂದು ವೈಟ್ ಪಟ್ಟೆ ಅಥವಾ ಕೆಂಪಟ್ಟಲ್ಲಿ ಕಟ್ಕೊಂಡು ಒಂದ್ ಐದು ಏಲಕ್ಕಿ, ಐದು ಲವಂಗ ಅದ್ರೊಳಗಡೆ ಹಾಕಿ ಸ್ವಲ್ಪ ಬಿಳಿ ಸಾಸಿವೆ, ಮುಷ್ಟಿಡಿ ಬಿಳಿ ಸಾಸಿವೆ ತಂದು ಇನ್ನೂ ಹಾಕಿದ್ರು ಕೂಡ ಒಳ್ಳೇದಿರುತ್ತೆ. ಯಾಕೆಂದ್ರೆ ಬ್ಲಾಕ್ ಮ್ಯಾಜಿಕ್ ಅಂತ ಏನ್ ಹೇಳ್ತೀರೋ, ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ, ಈ ತರ ಸಮಸ್ಯೆ ಇರುವಂತವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಪರಿಹಾರ ಆಗ್ತತೆ. ಯಾಕೆಂದ್ರೆ ಮನೇಲಿ ಒಂಬತ್ತು ಜನ ಇರ್ತೀರಿ, ಹನ್ನೆರಡು ಜನ ಇರ್ತೀರಿ, ಎಲ್ಲರೂ ಬರಕ್ ಆಗಲ್ಲ. ಯಾರೋ ಒಬ್ರು ಬಂದಿರ್ತೀರಿ ಕ್ಷೇತ್ರಕ್ಕೆ, ಸ್ವಾಮಿ ನಮ್ಮೂರು ತುಂಬಾ ದೂರ ಬರೋದಿಕ್ ಆಗ್ತಿಲ್ಲ ಅನ್ನುವಂಥವ್ರಿಗೆ ಒಬ್ರು ಬಂದು ನೀವು ಮನೆಯವ್ರು ಎಲ್ಲರೂ ಹೆಸರು ಹೇಳ್ಕೊಂಡು ನಿಮ್ಮ ಮನ್ಸಲ್ಲಿ ನಮ್ಮವ್ರು ಮಾಡೋದೇನ್ ಗೊತ್ತಾ, ಮೊಬೈಲ್ ಹಿಡ್ಕೊಳ್ಳೋದು, ಫೋಟೋ ತಗೊಳ್ಳೋದು, ಸೆಲ್ಫಿ ಎಲ್ಲಿ ಹೋಗಲ್ರಿ, ಅಲ್ಲೇ ಇರುತ್ತೆ, ದೇವಸ್ಥಾನ ಅಲ್ಲೇ ಇರುತ್ತೆ, ನೀವು ಅಲ್ಲೇ ಇರ್ತೀರಾ. ದೇವ್ರ ಮುಂದೆ ಕೂತಾಗ ನಿಮ್ ಕೈಲಿ ಏನಾಗತ್ತೆ, ಏನು ಆಗ್ಲಿಲ್ಲ ಅಂದ್ರೆ ನೂರ ಎಂಟು ಬಾರಿ ಓಂ ಪ್ರತ್ಯಂಗಿರಾ ನಮಃ, ಓಂ ಪ್ರತ್ಯಂಗಿರಾ ನಮಃ, ಇಲ್ಲ ವಿಜಯಕಾಳಿ ನಮಃ, ನಿಮ್ಮ ಮನೆದೇವರ ಇಷ್ಟಾರ್ಥ ಏನ್ ಆಗ್ಬೇಕು ಅದನ್ನ ಮನ್ಸಲ್ಲಿ ಅಂದ್ರೆ ಓಂ ಮುಂದೆ ಕೂತ್ಕೊಳ್ಳೋದು, ತಲೆ ಕೆರೆಯೋದು, ಮತ್ತೆ ಆ ಕಡೆ ಕಡೆ ಯೋಚನೆ ಮಾಡೋದು, ಫೋನ್ ಹಿಡ್ಕೊಂಡು ಮಾತಾಡೋದು. ಖಂಡಿತ ನೀವು ನಾಲ್ಕು ಜನಕ್ಕೆ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಕ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಆದ್ರೆ ನಾಲ್ಕು ಜನ ಕೆಟ್ಟದ್ ಬಯಸಬಾರ್ದು. ಕ್ಷೇತ್ರಕ್ಕೆ ಬಂದಾಗ ಅದು ಇಂಪಾರ್ಟೆಂಟ್. ನೀವು ಪಾಲನೆ ಏನ್ ಮಾಡ್ತೀರೋ ಅದು ನಿಮ್ಮಿಂದನೇ ಎಫೆಕ್ಟಿವ್ ಸಿಗಬೇಕು ಅಂದ್ರೆ ಅದನ್ನ ಮಾಡ್ಬೇಕು ಪಾಸಿಟಿವ್ ಆಗಿ. ಎಷ್ಟೆಷ್ಟು ದೂರದಿಂದನೋ ನಿಮ್ಮ ಸಮಯಗಳನ್ನ, ಅಮೂಲ್ಯವಾದ ಸಮಯವನ್ನ ವ್ಯರ್ಥ ಮಾಡ್ಕೊಂಡು ಈ ಕ್ಷೇತ್ರಕ್ಕೆ ಬಂದಾಗ ಒಳ್ಳೇದನ್ನ ತಗೊಂಡು ಹೋಗ್ಬೇಕೇ ಹೊರತು ಏನ್ ಕುಡಿತ ಚಟಕ್ಕೆ ದಾಸರಾಗಿರುವಂತದ್ದು ಕುಡ್ತ ಬಿಡಿಸ್ಬೇಕು ಅಂತ ಬಂದಿದ್ರೆ ಅಥವಾ ಕುಡ್ತ ಬಿಡಿಸ್ಬೇಕು ಅಂತಾನೆ ಬಂದಿರ್ತೀವಿ ಸ್ವಾಮಿ, ನಮ್ಗೆ ಏನು ಗೊತ್ತಾಗ್ತಿಲ್ಲ ಅನ್ನೋರ್ಗೆ ಇಲ್ಲಿ ಮಹಾಮಂಗಳಾರತಿ ಆದಾಗ್ತಿಗೆ ಪ್ರತ್ಯಂಗಿರ ಹೋಮದ ಹತ್ರ ಬಸವಣ್ಣವ್ರು ಹೋಗ್ತಾರೆ. ಕುಡ್ತ ಬಿಡಿಸ್ಬೇಕು ಅನ್ನೋರಲ್ಲಿ ಹೋಗಿ ಬಾಳೆಹಣ್ಣು ಪ್ರಸಾದ ಕೊಡ್ತಾರೆ, ಬಸವಪ್ಪನ ಹತ್ರ ಪಾದ ಹಿಡಿದ್ರೆ ಖಂಡಿತ ಬಿಡ್ತೀರಿ. ಮೂರ್ ಬಾರಿ ಐದು ಬಾರಿ ಬರ್ಲೇಬೇಕು ಕಂಪಲ್ಸರಿ ಅವ್ರಿಗೆ. ನೀವು ಇದನ್ನ ಅರ್ಥ ಮಾಡ್ಕೊಂಡು ತಾಳ್ಮೆಯಿಂದ ಹತ್ತು ನಿಮಿಷದಲ್ಲಿ ಮಂಗಳಾರತಿ ಮಾಡ್ತೀನಿ ಅಮ್ಮನವ್ರಿಗೆ ಮಾಡಿ ಕೈ ಮುಗಿದು ಈಗ ನಾನೇನ್ ಹೇಳಿದಿನೋ ಅದನ್ನ ದಯವಿಟ್ಟು ನಿಮ್ ಮನೆಗೆ ಹೋದ್ಮೇಲೆ ಪಾಲನೆ ಮಾಡಿ. ಇವತ್ತು ಈ ಕ್ಷೇತ್ರಕ್ಕೆ ಬಂದವರು, ಹೋಮಕ್ಕೆ ಬಂದು ಭಾಗವಹಿಸಿರುವಂತವ್ರು ನಾನ್ ವೆಜ್ ಊಟ ಮಾಡಬಾರ್ದು. ತಿನ್ನುವಂತವ್ರಾಗಿದ್ರೆ ದಯವಿಟ್ಟು ಅದನ್ನ ತಿಂದ್ರೆ ನೀವು ಹೋಮಕ್ಕೆ ಬಂದ್ರು ಕೂಡ ಫಲ ಸಿಗಲ್ಲ. ತೀರ್ಥ ಸ್ನಾನ ಮಾಡಿದ್ಮೇಲೆ ಬಟ್ಟೆ ಈ ಕ್ಷೇತ್ರದಲ್ಲಿ ಬಿಟ್ಟು ಹೋಗ್ಬಾರ್ದು. ಯಾಕೆ ಅಂದ್ರೆ ಹರಿಯೋ ಗಂಗೆಲ್ಲೂ ಕೂಡ ಬಿಡಬಾರ್ದಂತೆ. ಉಟ್ಟರು ಬಟ್ಟೆನ ಯಾವಾಗ್ಲೂ ಬಿಟ್ರೆ ಎಲ್ಲಾ ಕಡೆನೂ ಕ್ಲೀನ್ ಮಲಿನ, ನೀವ್ ಎಷ್ಟು ಗಲೀಜ್ ಮಾಡಿದ್ರು ಅಷ್ಟೇ ನೀವೇ ಅದನ್ನ ವಾಪಸ್ ತಗತ್ತೀರಾ? ನೀವು ಅದೇ ಜಾಗದಲ್ಲಿ ಹೋಗಿ ಸ್ನಾನ ಮಾಡ್ತೀರಲ್ವಾ, ನಿಮ್ ತರನೇ ಎಲ್ಲಾರು ಅದೇ ತರ ಕ್ಲೀನೆಸ್ ಇಟ್ಕೊಂಡ್ರೆ ಎಲ್ಲಾ ಕಡೆನೂ ಕೂಡ ನದಿಗಳು ಯಾವತ್ತೂ ಕೆಡಲ್ಲ, ಮತ್ತೆ ಪರಿಸರನು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ದಯವಿಟ್ಟು ಮಾಡ್ಬೇಕು. ಹೋದ ತಕ್ಷಣ ಎಲ್ಲೋ ಹೋಗೋದು, ಮುಳುಗ್ ಬಿಡೋದು ಅಂತ ಬಿಟ್ಬಿಟ್ಟು ಬರ್ತಾ ಇರೋದು ಮನೆ ಕಡೆಗೆ, ಯಾವ್ದೇನಾರಾಗ್ಲಿ ನಮ್ ಕೆಲ್ಸ ಮುಗೀತಲ್ಲ ಅಂತ ಹೇಳಿ. ಯಾವತ್ತು ಹರಿಯೋ ಗಂಗೆಯಲ್ಲಿ ನಾವು ಉಟ್ಟಿರೋ ಬಟ್ಟೆನ ಬಿಡಬಾರ್ದಂತೆ, ಅದರಂತ ದೋಷ ಮತ್ತೊಂದಿರಲ್ಲ.
ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಂಡು ತಾಳ್ಮೆಯಿಂದ ಇವತ್ತು ಸ್ನೇ ತೀರ್ಥ ಸ್ನಾನ ಮಾಡಿದ್ರು ಸಂಜೆಗೂ ಸ್ನಾನ ಮಾಡಬೇಡಿ, ನಾಳೆ ಬೆಳಿಗ್ಗೆನೆ ಮಾಡ್ಬೇಕು. ಯಾಕೆಂದ್ರೆ ಆ ಅಮ್ಮನವ್ರಿಗೆ ಅಭಿಷೇಕ ಆಗಿರುವಂತ ನೀರು ಏನು ತೀರ್ಥ ಸ್ನಾನ ಮಾಡಿರ್ತೀರೋ ಅದ್ ಎಫೆಕ್ಟ್ ನಿಮ್ಮಲ್ಲಿ ಇರ್ಬೇಕು ಅಂದ್ರೆ ಒಂದು ದಿನ ಟ್ವೆಂಟಿ ಫೋರ್ ಅವರ್ಸ್ ಸ್ನಾನ ಮಾಡದೆ ಇದ್ರೆ ಫಲ ಸಿಗುತ್ತೆ. ಕೆಲವರು ಸ್ನಾನ ಮಾಡಿದ ತಕ್ಷಣ ಒರ್ಸ್ಕೊಂತೀರಿ, ನಾನು ಪ್ರತಿ ಸರಿ ಮೈಕಲ್ಲಿ ಹೇಳ್ತಾ ಇರ್ತೀನಿ, ತೀರ್ಥ ಸ್ನಾನ ಮಾಡಿದ ತಕ್ಷಣ ಇಮಿಡಿಯೇಟ್ ಐದು ನಿಮಿಷಕ್ಕೆ ಒರ್ಸ್ಕೋಬಾರ್ದು. ಒಂದ್ ಹತ್ತು ನಿಮಿಷ ಇದ್ರೆ ಏನು ಆಗ್ಬಿಡಲ್ಲ, ನಿಮ್ ಬಾಡಿಗೆ ಅಲ್ಲೇ ಇರುತ್ತಲ್ಲ, ಎಲ್ಲೋ ಹೋಗ್ತತೆ. ಇದನ್ನ ದಯವಿಟ್ಟು ಗಮನದಲ್ಲಿ ಇಟ್ಕೊಂಡು ನೀವು ಮಾಡಿ. ಇವಾಗ ಏನಾರ ಮತ್ತೆ ಶಾಸ್ತ್ರ ಕೇಳ್ಬೇಕು ಅಂದ್ರೆ ಮೂರು ಗಂಟೆ ಮೇಲೆನೆ ಹೇಳೋದು, ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ ತಾಳ್ಮೆ ಇದ್ ಕೇಳಿ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ ಇವ್ ಐದ್ ದಿನ ಇರುತ್ತೆ. ಬುಧವಾರ, ಗುರುವಾರ ಎರಡು ದಿನ, ಎರಡು ದಿನ ಮಾತ್ರ ಶಾಸ್ತ್ರ ಇರಲ್ಲ, ಇನ್ನೆಲ್ಲಾ ದಿನದಲ್ಲೂ ಇರುತ್ತೆ. ನೀವು ಬಂದು ಕೇಳುವಂತವ್ರು ತಾಳ್ಮೆಯಿಂದ ಇದ್ದು ಕೇಳಿ. ನಿಮ್ ಜಾತಕ ಇವತ್ತು ಯಾರೋ ಒಂದಿಬ್ರು ಜಾತಕ ತಂದಿರೋ ಜಾತಕ ಇದಕ್ಕೆ ಏನಾರ ಕೇಳ್ಬೇಕಂದ್ರೆ ದಯವಿಟ್ಟು ಸೋಮವಾರ ಶನಿವಾರದಲ್ಲಿ ಬನ್ನಿ. ನಿಮ್ ಮಕ್ಳು ಜಾತಕ ಏನಾರ ಬರ್ಸಿದ್ರ ಅಂತ ತೋರಿಸ್ಬೇಕು ಅಂದ್ರೆ ಸೋಮವಾರ ಶನಿವಾರ ಬಂದ್ರೆ ನಿಮಗೂ ಅನುಕೂಲ, ನಮಗೂ ಅನುಕೂಲ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಂಡು ತಾಳ್ಮೆಯಿಂದ ಇದ್ದು ವಿಜಯಕಾಳಿ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ನಾನು ಪೂಜೆ ಮಾಡಿದ ತಕ್ಷಣ ಇವಾಗ ಹೆಂಗಿರ್ತೀರ ಹಂಗೆ ಇದ್ರೆ ಪುಷ್ಪಾರ್ಚನೆ ಅಮ್ಮನವ್ರಿಗೆ ಏನು ಹೂವಿನ ಅಲಂಕಾರ ಆಗಿರುತ್ತೆ ಅದೇ ಹೂವನ್ನ ನಿಮ್ ತಲೆ ಮೇಲೆ ಹಾಕ್ತೀನಿ. ಏನಕ್ಕೆ ಅಂದ್ರೆ ಕೂದಲ ಮೇಲೆ ಆ ಹೂವು ಅಮ್ಮನವರು ಅಭಿಷೇಕ ಆಗಿರುವಂತದ್ದು, ಅಮ್ಮನವ್ರಿಗೆ ಹೂವು ಹಾಕಿರುವಂತದ್ದು ನಮ್ಮ ತಲೆ ಮೇಲೆ ಬಿದ್ರೆ ಯಾವುದೇ ಸಮಸ್ಯೆಗಳಿದ್ರು ಕೂಡ ಹೂವಿನ ರೀತಿ ಸಮಸ್ಯೆಗಳು ನಮ್ಮನ್ನು ಪರಿಹಾರ ಆಗ್ಲಿ ಅನ್ನೋದಕ್ಕೋಸ್ಕರ, ಅಥವಾ ಯಾರೋ ಆಡಂಬರಕ್ಕೋಸ್ಕರ, ಅಥವಾ ಇನ್ನೊಂದು ಮತ್ತೊಂದು ಏನಕ್ಕೋಸ್ಕರ ನೋಡ್ಲಿ ಅಂತ ಹೇಳಿ ಯಾವ್ದು ಮಾಡಲ್ಲ. ನಿಮ್ಮಲ್ಲಿ ಅದನ್ನ ಯಾವ್ದು ತಲೆಯಲ್ಲಿ ಇಟ್ಕೊಳ್ದಂತ ಬೈ ಚಾನ್ಸ್ ನನ್ನಿಂದ ಏನಾದ್ರು ಲೇಟ್ ಆಗಿದ್ರೆ ಕ್ಷಮೆ ಇರ್ಲಿ. ಪ್ರತಿಯೊಬ್ಬರಿಗೂ ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗ್ಲಿ. ಆ ತಾಯಿ ಜಗನ್ಮಾತೆ ಮತ್ತೆ ವಿಜಯಕಾಳಿ ಪವಾಡ ಬಸವಪ್ಪನವರ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಗ್ಲಿ. ಆ ಜಗನ್ಮಾತೆ ಆಶೀರ್ವಾದ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದನ್ನು ಮಾಡ್ಲಿ.